ಇಳಕಲ್ ತಾಲೂಕ್ ಪಂಚಾಯತಿ ಕಾರ್ಯಾಲಯ ಸಭಾಭವನದಲ್ಲಿ ಕೂಲಿ ಕಾರ್ಮಿಕರ ಕುಂದುಕೊರತೆ ಸಭೆಯನ್ನು ನಿಗದಿಪಡಿಸಿದ್ವಿ. ಆ ಸಂದರ್ಭದಲ್ಲಿ ಆ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥ ಆ, ಕೂಲಿ ಕಾರ್ಮಿಕರ ಸಂಘಟನೆ ಮುಖ್ಯಸ್ಥರು ಸಭೆಗೆ ಬಂದು ಕೆಲವೊಂದು ಗ್ರಾಮ ಪಂಚಾಯತಿಯಲ್ಲಿ ಏನು ಸಮಸ್ಯೆ ಇದ್ವು ಅವುಗಳನ್ನು ನಮಗೆ ಪಟ್ಟಿ ಮಾಡಿ ಕೊಟ್ಟಿದ್ರು. ಆ ಪಟ್ಟಿ ಪ್ರಕಾರ ನಾವು ಪ್ರೊಸೀಡಿಂಗ್ ಮಾಡಿ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಪಿ ಡಿ ಒ ಮತ್ತು ಇಂಜಿನಿಯರ್ಗೆ ಅದನ್ನು ಸರ್ಕ್ಯುಲೇಟ್ ಮಾಡಿ ಅಲ್ಲಿ ಏನು ಸಮಸ್ಯೆ ಇದಾವೆ ಬಗೆಹರಿಸಿ ಅಂತ ಹೇಳಿದ್ವಿ. ಇವತ್ತು ಆ ಪ್ರಕಾರ ನಾವು ಒಂದು ವರದಿ ನಮ್ಮಲ್ಲೇ ಸಿದ್ಧವಾಗಿ ಸಿದ್ಧಪಡಿಸಿದ್ವಿ. ಅದರ ಪ್ರಕಾರ ಮೊದಲನೇದಾಗಿ ಗೊರಬಾಳ ಗ್ರಾಮ ಪಂಚಾಯತಿಯಲ್ಲಿ ಜಾಬ್ ಕಾರ್ಡ್ ಸಮಸ್ಯೆ ಐತೆ ಅಂತ ಹೇಳಿದ್ರು. Job card number zero zero two triple seven Vijayakumar Gowda, ಇದರಲ್ಲಿ ಗಂಡನ ಜಾಬ್ ಕಾರ್ಡ್ದಲ್ಲಿ ಹೆಂಡತಿ ಹೆಸರು ಸೇರ್ಪಡೆ ಮಾಡಿಕೊಡ್ಬೇಕಂತ ಹೇಳಿದ್ರು. ನಾವು ಅದರ ಪ್ರಕಾರ ಒಂದು ಸೇರ್ಪಡೆ ಮಾಡಿಕೊಟ್ಟಿದ್ದೀವಿ. ಅನಂತರ ಜಾಬ್ ಕಾರ್ಡ್ ನಂಬರು ನಾಲ್ಕುನೂರ ಮೂವತ್ತಾರು, ಇದು ಗಂಗಮ್ಮ ಸಕರ್ಪುರ್ ನರಗುಂದ್ ಇವರ ಮೈದನು ಜಾಬ್ ಕಾರ್ಡ್ ಆಗಿದ್ದು, ಇದರಲ್ಲಿ ತಮ್ಮ ಮಗನ ಸೇರ್ಪಡೆ ಮಾಡಿಕೊಡ್ಬೇಕಂತ ಹೇಳಿದ್ರು. ಅದನ್ನು ಕೂಡ ನಾವು ಸೇರ್ಪಡೆ ಮಾಡಿ ರೆಡಿ ಮಾಡಿದ್ವಿ ಜಾಬ್ ಕಾರ್ಡ್. ಆನಂತರ ಗುಡುರೆಸಿ ಗ್ರಾಮ ಪಂಚಾಯತಿಯಲ್ಲಿ ಹನ್ನೊಂದು ಜನ ಕೂಲಿಕಾರರದು ಜಾಬ್ ಕಾರ್ಡ್ಗಳು ಶಿಫ್ಟ್ ಆಗಬೇಕಾಗಿದ್ದು. ಆ ಹನ್ನೊಂದು ಜನ ಕೂಲಿಕಾರರದು ಜಾಬ್ ಕಾರ್ಡ್ಗಳನ್ನು ನಾವು ಶಿಫ್ಟ್ ಮಾಡಿ ಅವ್ರನ್ನ ಆಲ್ರೆಡಿ ಈಗ ಅವ್ರದ್ದು ಎನ್ ಎಮ್ ಆರ್ ಹಾಕಿ ಅವ್ರ ಕೆಲಸಕ್ಕೆ ನಾವು ಆನ್ ಗೋಯಿಂಗ್ ಮಾಡಿದ್ದೀವಿ, ಅವ್ರು ಅವ್ರ ಕೆಲಸನೂ ಕೊಟ್ಟಿದ್ದೀವಿ. ಕೆಲವರು. ಆಮೇಲೆ ಅಲ್ಲಿದು ವಸಂತ ಹಣಗಿ ಅವ್ರ ಮೆಡಿಕಲ್ ಬಿಲ್ ಇತ್ತು. ಅದು ಆ್ಯಕ್ಚುಲಿ ಅದು ಏನಾಗಿದೆ, ತಾಂತ್ರಿಕವಾಗಿ ಅಲ್ಲಿ ಅವ್ರು ಎನ್ ಎಮ್ ಆರ್ದಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿ ಅಡ್ಮಿಟ್ ಆದ ನಂತರ ಕೂಡ ಅವ್ರು ಎನ್ ಎಮ್ ಆರ್ನಲ್ಲಿ ಎನ್ ಎಮ್ ಆರ್ದಲ್ಲಿ ಅವ್ರದ್ದು ಆಗೈತಲ್ಲ, ಹಾಂ, ಇವ್ ಇವ್ರದ್ದು
ಇವ್ರ ಆದೇಶ ಆಗೈತಿ.
ಪೇಮೆಂಟ್ ಆಗೈತೆ ಅದು.
ವಸಂತ ಅಣಗಿ ಅವ್ರದ್ದು ಮೆಡಿಕಲ್ ಬಿಲ್ ಇತ್ತು. ಅದನ್ನು ನಾವು ಜಿಲ್ಲಾ ಪಂಚಾಯತ್ ಪ್ರಸ್ತಾವನೆ ಕಳಿಸಿ ಅಲ್ಲಿಂದ ಆದೇಶ ಆಗಿ ಅವ್ರ ಪೇಮೆಂಟ್ ಆಗಿದೆ. ಅವ್ರದ್ದು ಅವ್ರದ್ದು ಏನು ಸಮಸ್ಯೆ ಇಲ್ಲ. ಇನ್ನೊಂದು ಮೆಡಿಕಲ್ ಬಿಲ್ ಏನೈತೆ ಅದು ತಾಂತ್ರಿಕವಾಗಿ ಸಮಸ್ಯೆ ಇದೆ. ಅಟೆಂಡೆನ್ಸ್ ಹಾಕ್ಬೇಕು ಹಾಕ್ಬಾರ್ದಾಗಿತ್ತು, ಬಟ್ ಅಟೆಂಡೆನ್ಸ್ ಹಾಕಿದ್ರೆ ಹಂಗಾಗಿ ಜಿಲ್ಲಾ ಪಂಚಾಯತ್ ರಿಜೆಕ್ಟ್ ಆಗಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಪ್ರಸ್ತಾವನೆ ಸಲ್ಲಿಸ್ತೀವಿ. ಅನಂತರ ಜಮ್ಮಲ್ದಿನ್ನಿ ಗ್ರಾಮ ಪಂಚಾಯತಿ ಒಳಗೆ ಆ ನಲವತ್ತೆರಡು ಜಾಬ್ ಕಾರ್ಡ್ ನಂಬರ್ ನಲವತ್ತೆರಡರದ್ದು ಐದು ಎನ್ ಎಮ್ ಆರ್ಗಳು ಪೇಮೆಂಟ್ ಆಗಿರೋದಿಲ್ಲ ಅಂತ ಹೇಳಿದ್ರು. ಅವತ್ತೇ ಅವರು ಕೂಲಿಕಾರರ ಮುಖ್ಯಸ್ಥರ ಅಕೌಂಟ್ ನಂಬರ್ ಖಾತೆಯನ್ನು ತರಿಸಿ ಅವರು ಪೇಮೆಂಟ್ ಆಗಿದ್ದನ್ನು ಖಾತ್ರಿಪಡಿಸಿಕೊಟ್ಟು ಅವ್ರು ಒಪ್ಕೊಂಡಿದ್ದಾರೆ, ಅದನ್ನು ಪೇಮೆಂಟ್ ಆಗಿದೆ ಸರ್ ಅಂತ ಹೇಳಿದ್ರು. ಅಲ್ಲಿ ಏನೂ ಸಮಸ್ಯೆಗಳು ಇಲ್ಲ. ಆಮೇಲೆ ಕೆಲವರು ಗ್ರಾಮ ಪಂಚಾಯತಿ ಒಳಗ ಒಂದು ನೂರ ಎಂಬತ್ತ ಹದಿನೈದರಿಂದ ಇಪ್ಪತ್ತು ಜನರ ಪೇಮೆಂಟ್ ಸಮಸ್ಯೆ ಆಗಿತ್ತು ಅಂತ ಹೇಳಿದ್ರು ಅವರು. ಅದ್ರ ಜೊತೆಗೆ ನಾವು ಅಲ್ಲಿ ಆಲ್ಮೋಸ್ಟ್ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಪೇಮೆಂಟ್ ಆಗದೆ ಇರತಕ್ಕಂಥ ಪಟ್ಟಿಯನ್ನು ತಗೊಂಡು ಒಂದು ನೂರ ಎಂಬತ್ತಾರು ಜನದ್ದು ನಾವು ಪೇಮೆಂಟ್ ಹಾಕಿ ಅವ್ರದ್ದು ಕ್ರೆಡಿಟ್ ಮಾಡಿದ್ದೀವಿ. ಈಗಾಗಲೇ ಅವ್ರ ಅಕೌಂಟಿಗೂ ಜಮಾ ಆಗಿದಾವೆ. ಅದರ ಸಂಬಂಧಪಟ್ಟಂತ ಕ್ರೆಡಿಟ್ ಪಟ್ಟಿ ನಾನು ನನ್ನ ಕಡೆ ಇದೆ, ಅವ್ರಿಗೆ ಸಬ್ಮಿಟ್ ಮಾಡ್ತೀನಿ. ಆಮೇಲೆ ಇನ್ನೊಂದು ಬಸವ ಹನುಮಪ್ಪ ಐವಳ್ಳಿ ಇವರು ವೈದ್ಯಕೀಯ ವೆಚ್ಚ ಕುರಿತು ಅವ್ರು ಕೇಳಿದರು. ಅದು ವೈದ್ಯಕೀಯ ವೆಚ್ಚ ಕೂಡ ನಾವು ದಾಖಲಾತಿಗಳನ್ನು ತರಿಸಿಕೊಂಡು ಇಲ್ಲಿಂದ ನಾವು ಮಾನ್ಯ ಇವರ ಸಹಿ ಮಾಡಿಸಿ ಅದನ್ನು ಜಿಲ್ಲಾ ಪಂಚಾಯತ್ ಪ್ರಸ್ತಾವನೆ ಕಳಿಸಿದೀವಿ. ಅದು ಅಲ್ಲಿಂದ ಆರ್ಡರ್ ಆಗಿ ಬರಬೇಕು, ವೇಟ್ ಆಗಿದೆ.
ಕಳಿಸಿ.
ಅದು ಆರ್ಡರ್ ಆಗಿ ಬಂದ ತಕ್ಷಣ ಅವ್ರಿಗೆ ಸಬ್ಮಿಟ್ ಮಾಡ್ತೀವಿ.
ಆಮೇಲೆ ಬೂದಾಳಸ್ಕೆ ಗ್ರಾಮ ಪಂಚಾಯತಿಯಲ್ಲಿ ಅವರು ಒಂದ್ ಎರಡು ಮೂರು ಸಮಸ್ಯೆಗಳನ್ನು ಪಟ್ಟಿ ಕೊಟ್ಟಿದ್ರು. ಆ ಶ್ರೀಕಾಂತಪ್ಪ ಬಡಗೇರಿ ಅವರ ವೈದ್ಯಕೀಯ ವೆಚ್ಚ ಕುರಿತು ಕೇಳಿದ್ರು. ಅಂದ್ರೆ ಕೆಲವು ಕೊಣ್ಣೂರು ಗ್ರಾಮದಲ್ಲಿ ಒಬ್ಬ ಕೂಲಿ ಕೆಲಸ ಮಾಡತಕ್ಕಂಥ ಸದ ಮೆಂಬರ್ ಸದಸ್ಯನಿಗೆ ಚೋಳ ಕಚ್ಚಿ ಕಚ್ಚಿತ್ತು. ಆ ಅದ್ರ ವೈದ್ಯಕೀಯ ವೆಚ್ಚ ಹದಿನೆಂಟು ಸಾವಿರದ ಆರುನೂರ ಎಂಬತ್ತಾರು ರೂಪಾಯಿ ಇತ್ತು. ಅದು ಕೂಡ ಜಿಲ್ಲಾ ಪಂಚಾಯತಿಯಿಂದ ಪೇಮೆಂಟ್ ಆರ್ಡರ್ ಆಗಿದೆ. ಅವ್ರ ಅಕೌಂಟ್ ಜಮಾ ಆಗ್ಬೇಕಷ್ಟೇ, ತಾಂತ್ರಿಕದಿಂದ ಅದು ಅಕೌಂಟ್ಗೆ ಇನ್ನೂ ಜಮಾ ಆಗಿದ್ದಿಲ್ಲ, ಬಟ್ ಪೇಮೆಂಟ್ ಆರ್ಡರ್ ಆಗಿದೆ.
ಆಮೇಲೆ ಪ್ರಯಾಣ ವೆಚ್ಚ ಕೊಡಬೇಕಾಗಿತ್ತು ಅವರಿಗೆ.
ಹಾ, ಮೂರು ಹಳ್ಳಿ ಕೊಡ್ಬೇಕಾಗಿತ್ತು. ಮೂರು ಹಳ್ಳಿಗೂ ಪ್ರಯಾಣ ವೆಚ್ಚ ಹಾಕಿದೀವಿ.
ಹಾ, ಬೆನ್ಕಂದೋಣಿ, ಧಾರಿವಾಳ ಮತ್ತು ಮನ್ಮತ್ನಾಳ್ ಇವ್ರಿಗೂ ಪ್ರಯಾಣ ವೆಚ್ಚ ಕೊಟ್ಟದ.
ಇನ್ನು ಮನ್ಮತ್ ಕೊಟ್ಟಿದ್ದೇವೆ.
ಎರಡು ಜನದಷ್ಟು ಅದರಲ್ಲಿ ಬಾಕಿ ಇದೆ, ಅದನ್ನು ಮಾಡಿ.
ಇನ್ನಿಬ್ಬರು ಮೇಟ್ ಬಾಕಿ ಇದೆ. ಅವ್ರು ಮ್ಯಾಂಡೇಜ್ ಕಂಪ್ಲೀಟ್ ಆಗಿದೆ ಸರ್, ನೆಕ್ಸ್ಟ್ ಡೇ ಹಾಕಿಕೊಡ್ರಿ ಅಂತ ಹೇಳಿದಾರೆ ಅವ್ರು ನಮ್ಮ ಆಪರೇಟರ್ಗೆ. ಅವ್ರು ಹಾಕಿಕೊಡ್ತೀವಿ ಅಂತ ಹೇಳಿದಾರೆ. ಅಲ್ಲಿ ಏನೂ ಸಮಸ್ಯೆ ಇಲ್ಲ. ಆನಂತರ ಹಿರೇಹೊತ್ತಗೇರಿ ಗ್ರಾಮ ಪಂಚಾಯತಿಯಲ್ಲಿ ಅವರು ಕೆಲಸ ಕೇಳಿದ್ರು. ವಜ್ಜಲ್ ಗ್ರಾಮದ ಐದು ತಂಡಗಳಿಗೆ ಕೆಲಸ ಕೊಡ್ಬೇಕಂತ ಕೇಳಿದ್ರು. ಈಗಾಗಲೇ ಅವ್ರಿಗೆ ಕೆಲಸ ಕೊಟ್ಟಿದೆ ಅಲ್ಲಿ. ಇನ್ನು ಒಂದು ಅಥವಾ ಎರಡು ಬಾರಿ ಕೊಟ್ರೆ ಅವ್ರದ್ದು ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗ್ತದೆ. ಅಲ್ಲಿಗೆ ಮಳೆ ನೀರು ಮಳೆ ಇದ್ದಿರೋದ್ರಿಂದ ಅವರು ನಂತರ ದಿನಗಳಲ್ಲಿ ಪಿ ಡಿ ಅವರು ಉದ್ಯೋಗ ಕೊಡ್ತೀವಿ ಅಂತ ಆ ಜನರಿಗೆ ಕನ್ವಿನ್ಸ್ ಮಾಡಿ ಹೇಳಿದಾರೆ. ಅವ್ರು ಒಪ್ಕೊಂಡಿದ್ದಾರೆ.
ಈಗಾಗಲೇ ಎಂಬತ್ತರಿಂದ ಎಂಬತ್ತೈದು ಮಾನವ ದಿನಗಳಿಗೆ ಆಗುವಷ್ಟು ಕೆಲಸ ಮುಗ್ದ ಅವ್ರು ಮುಗ್ದವ್ರಿ. ಇನ್ನೇನು ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಅಷ್ಟೇ ಮಾನವ ದಿನಗಳಷ್ಟೇ ಬಾಕಿ ಇದಾವೆ.
ಬಾಕಿ ಇದೆ.
ಅವನ್ನ ಇನ್ನೊಂದು ಎನ್ ಎಮ್ ಆರ್ ಹಾಕಿದ್ರೆ ಮುಗಿದು ಹೋಗ್ತಾವ, ಅವನ್ನ ಕೊಡ್ತೀವಿ.
ಅನಂತರ ಚಿಕ್ಕನಾಳ್ ಗ್ರಾಮ ಪಂಚಾಯತಿ ಒಳಗ ಅವ್ರದ್ದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸಕ್ಕೆ ಅವ್ರದ್ದು ಇದ್ರದ್ದು ಕೇಳಿದ್ರು. ಅವ್ರು ಏನೋ ಟ್ಯಾಕ್ಟ್ರಿಗಳನ್ನ ಎಂಗೇಜ್ ಕೊಟ್ಟಿದ್ರಲ್ಲಿ. ಅಲ್ಲಿ ಎರಡು ಟ್ಯಾಕ್ಟ್ರಿಗಳು ಹದಿನಾಲ್ಕು ದಿವಸ ಬಾಡಿಗೆ ಕೊಡ್ಬೇಕಾಗಿತ್ತು. ಅದು ಮಟೀರಿಯಲ್ ಒಂಬತ್ತು ತಿಂಗಳು ಕಳೆದ ಒಂಬತ್ತು ತಿಂಗಳಿಂದ ಸಾಮಗ್ರಿ ವೆಚ್ಚ ಅನುದಾನ ಬಂದಿರುವುದಿಲ್ಲ. ಹಂಗಾಗಿ ಅಲ್ಲಿ ಇಂಜಿನಿಯರ್ ಅವರು ಮತ್ತು ಪಿ ಡಿ ಅವರು ಎಂ ಐ ಎಸ್ ಮಾಡಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಪೇಮೆಂಟ್ ಬಂತಂದ್ರೆ ಅವ್ರದ್ದು ಪೇಮೆಂಟ್ ಆಗ್ತದೆ. ಅದು ಪೇಮೆಂಟ್ ಸ್ಟೇಟ್ಲಿಂದ ಬರದೇ ಇರೋದ್ರಿಂದ ಅದು ಪೆಂಡಿಂಗ್ ಆಗಿದೆ. ಆನಂತರ ಬಲ್ಕುಂದಿ ಗ್ರಾಮದಾಗ ಒಬ್ಬ ಮೇಟನ ಮೂರು ಎನ್ ಎಂ ಆರ್ಗಳು ಜೀರೋ ಆಗಿದ್ವು. ಅವ್ರಿಗೆ ಮತ್ತೊಮ್ಮೆ ನಾವು ಎನ್ ಎಂ ಆರ್ ಸೂಚಿಸಿಕೊಟ್ಟಿವಿ. ಅವ್ರು ಏನಂದ್ರು, ಇಲ್ಲ ನಮ್ಗೆ ಕೆಲಸಕ್ಕೆ ಹೋಗಕ್ಕೆ ದೂರ ಆಗ್ತದೆ, ಇಲ್ಲೇ ಸಮೀಪ ನಾವು ಕೊಡ್ರಿ, ನೀವು ಇನ್ನೂ ಎರಡು ಮೂರು ತಿಂಗಳು ಬಿಟ್ಟು ನಮಗೆ ಕೆಲಸ ಕೊಡ್ರಿ ಸರ್, ನಾವು ಅವಾಗ ಹಾಕೋತೀವಿ, ಈಗೇನು ಅವಶ್ಯ ಇಲ್ಲ ಅಂತ ಅವರು ಪಿ ಡಿ ಅವರಿಗೆ ಬಂದು ಗ್ರಾಮ ಪಂಚಾಯತಿಯಲ್ಲಿ ಭೇಟಿಯಾಗಿ ಮೌಖಿಕವಾಗಿ ಹೇಳಿ ಹೋಗಿದ್ದಾರೆ. ಹಿಂಗಾಗಿ ಅಲ್ಲಿ ನಾವು ಅವ್ರಿಗೆ ಕೊಟ್ಟಿಲ್ಲ. ನಂತರ ದಿನಗಳಲ್ಲಿ ಅವ್ರಿಗೆ ಕೊಟ್ಟ ಕಾಟ ಅವ್ರನ್ನ ಮೂರು ದಿವಸದ ಏನೈತೆ ಪೇಮೆಂಟ್ ಮಾಡಿ ಕೊಡ್ತೀವಿ. ಇನ್ನು ಹಿರೇಶಿವನಗುತ್ತಿ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲಿವರೆಗೆ ಕೆಲಸ ಕೊಟ್ಟಿಲ್ಲ. ಅವತ್ತು ನಾವು ಸಭೆದ ತಗೊಂಡಾಗ ಟ್ವೆಂಟಿ ಪ್ಲಸ್ ಕೆಲಸ ಅನುಮೋದನೆ ಆಗಿರುವುದಿಲ್ಲ ಕಾಮಗಾರಿಗಳು ಅಂತ ಹೇಳಿದ್ರು. ಆ ಎಲ್ಲ ವರ್ಕ್ಗಳನ್ನು ನಾವು ಜಿಲ್ಲಾ ಪಂಚಾಯತಿ ಕಳಿಸಿ ಟ್ವೆಂಟಿ ಪ್ಲಸ್ ಅನುಮೋದನೆ ಮಾಡಿಸಿ ಕೊಟ್ಟಿದ್ದೀವಿ ಅವರು. ಈಗ ಅವರು ಈ ನಂತರ ದಿನಗಳಲ್ಲಿ ನೀರು ಹಳ್ಳ ಮತ್ತು ಕೆರೆಯಲ್ಲಿ ನೀರು ತುಂಬೈತಲ್ಲ, ಸ್ವಲ್ಪ ಖಾಲಿ ಆದ ತಕ್ಷಣ ಅವ್ರಿಗೆ ಉದ್ಯೋಗ ಕೊಡ್ತಾರೆ. ಅವ್ರಿಗೂ ನಾವು ಇನ್ನೂ ಆರು ತಿಂಗಳ ಕಾಲಾವಕಾಶ ಐತೆ, ಅಷ್ಟರೊಳಗೆ ನಾವು ಅವ್ರಿಗೆ ನೂರು ದಿವಸ ಉದ್ಯೋಗನ ಪೂರೈಸಿಕೊಡ್ತೀವಿ. ಆಮೇಲೆ ಅಲ್ಲಿ ಟಿ ಎ ಇದ್ದಿದ್ದಿಲ್ಲ, ಅಂದ್ರೆ ತಾಂತ್ರಿಕ ಅಸಿಸ್ಟೆಂಟ್ ಇಂಜಿನಿಯರು ಅಲ್ಲಿ ಲಭ್ಯ ಇದ್ದಿದ್ದಿಲ್ಲ. ನಮ್ಮಲ್ಲಿ ಒಬ್ಬ ಸಿಬ್ಬಂದಿ ಕೊರತೆ ಇತ್ತು. ಅದನ್ನು ಕೂಡ ಅವತ್ತು ಪ್ರಸ್ತಾವನೆ ಮಾಡಿದ್ರು ಮೀಟಿಂಗ್ ಅಲ್ಲಿ. ನಾವು ನಂತರ ಒಂದು ನಾಲ್ಕೈದು ದಿನದೊಳಗೆ ಅಲ್ಲಿ ಒಬ್ಬ ಹೊಸದಾಗಿ ಟಿ ಎ ಅನ್ನ ಅಪಾಯಿಂಟ್ ಮಾಡಿದ್ವಿ.
ಆಮೇಲೆ ಲಿಂಗಪ್ಪ ಲಾಟಿಯವರ ವೈದ್ಯಕೀಯ ವೆಚ್ಚ ಇತ್ತು ಅಲ್ಲಿ ಎದುರ್ದು ಆ ಗ್ರಾಮ ಪಂಚಾಯತಿದು, ಅದು ಜಿಲ್ಲಾ ಪಂಚಾಯತಿಯಿಂದ ಆದೇಶ ಮಾಡಿ ಕೊಟ್ಟಿವಿ. ಆ ವೈದ್ಯಕೀಯ ವೆಚ್ಚನೂ ಆದೇಶ ಆಗಿದೆ.
ಅರವತ್ತೆಂಟು ಸಾವಿರ ರೂಪಾಯಿ ಅರವತ್ತೆಂಟು ಸಾವಿರ ರೂಪಾಯಿ
ಹ್ಞೂ ಅರವತ್ತೆಂಟು ಸಾವಿರ ರೂಪಾಯಿ ಏನೈತೆ ಅದು ವೈದ್ಯಕೀಯ ವೆಚ್ಚ ಆದೇಶ ಆಗಿದೆ ಅವರಿಗೆ. ಸರ್ಕಾರದಿಂದ ಅನುದಾನ ಬಂದ ತಕ್ಷಣ ಅವ್ರ ಅಕೌಂಟಿಗೆ ಜಮಾ ಪೇಮೆಂಟ್ ಆಗ್ತದೆ.
ಪೇಮೆಂಟ್ ಆಗ್ತದೆ ಆಗ್ತದೆ ಸ್ಯಾಂಕ್ಷನ್ ಆಗಿದೆ.
ಇನ್ನು ಕರಡಿ ಗ್ರಾಮ ಪಂಚಾಯತಿ ಒಳಗ ಕೆಲವೊಂದು ಲೇಬರ್ದು ಎನ್ ಎಂ ಆರ್ಗಳಿಗೆ ಪೇಮೆಂಟ್ ಜಮಾ ಆಗಿರೋದಿಲ್ಲ, ರಿಜೆಕ್ಟೆಡ್ ಆಗಿತ್ತು ಅಂತ ಅವರು ದೂರು ಕೊಟ್ಟಿದ್ದರು. ಒಂದು ನೂರ ಎಂಬತ್ತೊಂದು ಮಂದಿ ಪೇಮೆಂಟು ಕೂಡ ನಾವು ಅದ ನಂತರ ದಿನಗಳಲ್ಲಿ ಅವರು ಮೀಟಿಂಗ್ ಆದ ಏನು ಸಮಸ್ಯೆ ಬರೆದು ಕೊಟ್ಟಿದ್ರು, ಬರೆದ ಮೇಲೆ ಒಂದು ವಾರದಲ್ಲಿ ಅವ್ರ ಸಮಸ್ಯೆ ಬಗೆಹರಿಸಿ ಅವ್ರಿಗಷ್ಟೂ ಪೇಮೆಂಟ್ ಮಾಡಿಕೊಟ್ಟಿದ್ವಿ. ಒಂದೂರ ಎಂಬತ್ತೊಂದು ಜನಿಗೂ ಆ ಪೇಮೆಂಟ್ ಮಾಡಿಕೊಟ್ಟಿದ್ದು ರಿಪೋರ್ಟ್ ಐತೆ, ಅವ್ರ ಖಾತೆಗೂ ಅನುದಾನ ಜಮಾ ಆಗೈತೆ ಆಲ್ರೆಡಿ. ಆಮೇಲೆ ಈ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ದಿವಸ ಕೆಲಸ ಕೊಡ್ರಿ ಅಂತ ಕೇಳಿದ್ರು ಅವರು. ಅದ್ರ ಪ್ರಕಾರ ಕೆಲಸನೂ ಕೊಟ್ಟಿವಿ ಅವ್ರಿಗೆ. ಎರಡು ಬಾರಿ ಅವರಿಗೆ ಕರಡಿ ಒಳಗೆ ಕೆಲಸ ಕೊಟ್ಟಿವಿ ಅವ್ರು ಕೇಳಿದ ನಂತರ. ಇವಿಷ್ಟು ಅವರ ಸಮಸ್ಯೆಗಳನ್ನು ನಮ್ಮ ಪಟ್ಟಿ ಮಾಡಿ ಕೊಟ್ಟಿದ್ರು. ಇಷ್ಟು ಸಮೇತ ನಾವು ದಾಖಲೆ ಸಮೇತ ಅವ್ರು ಕೆಲಸ ಮಾಡಿಕೊಟ್ಟಿದ್ದೀವಿ. ಹೀಗಾಗಿ ಅವರ ಸಮಸ್ಯೆಗಳು ಮುಂದೊಂದು ದಿನಗಳ ಮತ್ತೆ ಏನು ಸಮ ಯಾಕಂದ್ರೆ ಇದು ನಿರಂತರವಾಗಿ ನಡೀತಕ್ಕಂಥ ಒಂದು ಯೋಜನೆ, ಇದು ನರೇಗಾ ಯೋಜನೆ. ಪ್ರತಿ ದಿನಗಳು ಸಮಸ್ಯೆಗಳು ಉದ್ಭವ ಆಗ್ತಿರ್ತಾವೆ. ಎಷ್ಟು ಅವರ ಸಮಸ್ಯೆ ಪಟ್ಟಿ ಮಾಡಿ ಕೊಟ್ಟಿದ್ರು ನಾವು ನಮ್ಮ ತಾಲೂಕ್ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿಯಿಂದ ಇಲ್ಲಿವರೆಗೆ ಪ್ರಾಮಾಣಿಕವಾಗಿ ಅವ್ರಿಗೆ ಬಗೆಹರಿಸಿಕೊಟ್ಟಿದ್ದೀವಿ. ಮುಂದಿನ ದಿನಗಳ ಸಮಸ್ಯೆಗಳು ಬಂದಂದ್ರೆ ನಾವು ಮತ್ತೆ ಇಲಾಖೆಯಿಂದ ನಾವು ಅದಕ್ಕೆ ಬಗೆಹರಿಸಿಕೊಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಡ್ತೀವಿ.